ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದ ಶಾಂತರಸರು ಸಾಂಸ್ಕೃತಿಕ ಮೀಸಲಾತಿಗಾಗಿ ಸರ್ಕಾರದ ಮಟ್ಟದಲ್ಲಿ ಧ್ವನಿ ಎತ್ತಿದ್ದರು ಎಂದು ಹಿರಿಯ ಸಾಹಿತಿ ಅಲ್ಲಮಪ್ರಭು ಬೆಟ್ಟದೂರು ಅವರು ನೆನಪಿಸಿಕೊಂಡರು. ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಂಡಿದ್ದ ಶಾಂತರಸರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಂದು ಸಚಿವರಾಗಿದ್ದ ಅಭಯ್ ಚಂದ್ರ ಅವರಿಗೆ ಉತ್ತರ ಕರ್ನಾಟಕ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ಸಾಹಿತ್ಯ ಸೇರಿದಂತೆ ಸಾಂಸ್ಕೃತಿಕ ನಿಗಮಗಳಿಗೆ ಈ ಭಾಗಕ್ಕೆ ಪ್ರಾತಿನಿಧ್ಯ ದೊರೆಯಬೇಕೆಂದು ಆಗ್ರಹಿಸಿದರು.
ಸರ್ ಇಲ್ಲಿ ನೋಡಿ ಸರ್. ವೆಂಕಟೇಶ್, ವೆಂಕಟೇಶ್, ಎಲ್ಲಾರನ್ನೂ ಒಂದ್ಸರಿ ನಿಂದಿರ್ಸ್ಬಿಡ್ರಿ ಹಂಗೆ ಆದ್ಮೇಲೆ. ಸರಿ ಬೇಟ, ಸರಿ.
ನಾವು ಮುನ್ನೂರ ಎಪ್ಪತ್ತೊಂದನೇ ಕಲಮಿನ ತಿದ್ದುಪಡಿಗಾಗಿ ವೈಜನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿದಾಗ ಹೊಸಪೇಟೆಯಲ್ಲಿ ಕೊಪ್ಪಳ ಜಿಲ್ಲೆಯ ಸಂಘಟನೆ ವತಿಯಿಂದ ನಾವು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಅದಕ್ಕೆ ಮೂಲ ಪ್ರೇರಣೆ ಶಾಂತರಸರು. ಏನು ಆ ವಿಷಯ ಅಂದರೆ, ಸಾಂಸ್ಕೃತಿಕವಾದಂತಹ ಒಂದು ಮೀಸಲಾತಿಯ ಅಗತ್ಯ ಈ ಭಾಗಕ್ಕೆ ಇದೆ ಅನ್ನುವಂಥ ವಿಚಾರವನ್ನು ಮೊಟ್ಟ ಮೊದಲಿಗೆ ಹೊಸಪೇಟೆಯಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಸಂಪುಟ ಉಪಸಮಿತಿಯ ಅಧ್ಯಕ್ಷರಾಗಿದ್ದ ಎಚ್ ಕೆ ಪಾಟೀಲ್ ಅವತ್ತು ತಡವಾಗಿ ಬಂದರು. ಅಂದಿನ ಮಂತ್ರಿಗಳಾಗಿರ್ತಕ್ಕಂಥ ಅಭಯಚಂದ್ರ ಅವರು ಆ ವಿಷಯವನ್ನು ಬಹಳ ಮೆಚ್ಚಿಕೊಂಡ್ರು. ಏನು ಅದು ಆ ವಿಷಯ ಅಂದರೆ, ಹೈದರಾಬಾದ್ ಕರ್ನಾಟಕ ಭಾಗದ ವಿಶ್ವವಿದ್ಯಾಲಯಗಳಿಗೆ ನಮ್ಮವರೇ ಕುಲಪತಿಗಳಾಗಬೇಕು, ಮಂಡಳಿ, ನಿಗಮ, ಪ್ರಾಧಿಕಾರ, ಅಕಾಡೆಮಿ ಮುಂತಾದವುಗಳಲ್ಲಿ ಸದಸ್ಯತ್ವ ಹಾಗೂ ಅಧ್ಯಕ್ಷತೆಗೆ ನಮ್ಮವರನ್ನು ನೇಮಕ ಮಾಡಬೇಕು. ಈ ರೀತಿ ಅಷ್ಟೇ ಅಲ್ಲ, ರಾಜ್ಯೋತ್ಸವ ಪ್ರಶಸ್ತಿ, ಇನ್ನಿತರ ಅಕಾಡೆಮಿಗಳ ಪ್ರಶಸ್ತಿ ಅಷ್ಟೇ ಅಲ್ಲದೆ ಮೈಸೂರಿನ ದಸರಾ ಕಾರ್ಯಕ್ರಮಗಳಲ್ಲಿಯೂ ಕೂಡ ನಮ್ಮ ಭಾಗದವರಿಗೆ ಪ್ರಾತಿನಿಧ್ಯ ದೊರಕಬೇಕು ಅನ್ನುವಂತಹ ಒಂದು ಸಾಂಸ್ಕೃತಿಕ ಮೀಸಲಾತಿಯ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಮೂಲ ಕಾರಣ ಅಂತಂದರೆ ಶಾಂತರಸರು ನಮಗೆಲ್ಲ ಒಂದು ಅಂಥ ವಿಚಾರಧಾರೆಯನ್ನು ಕೊಟ್ಟಿದ್ದರು.
ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಮುಕುಂದರಾವ್ ಮಾತನಾಡಿ, ಶಾಂತರಸರು ಅಕಾಡೆಮಿ ಸದಸ್ಯರಾಗಿದ್ದವರು. ಅವರ ಸವಿನೆನಪು ಸದಾ ಇರಬೇಕೆಂದರೆ ಅವರ ಹೆಸರಿನಲ್ಲಿ ಇಪ್ಪತ್ತೈದು ಸಾವಿರ ನಗದು ಉಳ್ಳ ಪ್ರಶಸ್ತಿಯನ್ನು ಸ್ಥಾಪಿಸಿ ಅದನ್ನು ಗಜಲ್ ಕವಿಯೊಬ್ಬರಿಗೆ ಪ್ರತಿ ವರ್ಷ ಕೊಡುವಂತಾಗಬೇಕೆಂದ ಅವರು, ಶಾಂತರಸರು ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಬೆಸೆದುಕೊಳ್ಳಬೇಕೆಂದು ಬಯಸಿದ್ದರು, ಹಾಗೆ ಜೀವಿಸಿದ್ದರು ಎಂದರು.
ಸಾಹಿತ್ಯ ಪರಿಷತ್ನಲ್ಲಿ ದತ್ತಿ ಪ್ರಶಸ್ತಿಗಳು ಭಾಳ ಕಡಿಮೆ, ನೂರು ರೂಪಾಯಿ ಇನ್ನೂರು ರೂಪಾಯಿ ಎಲ್ಲ ಪ್ರಶಸ್ತಿ ಕೊಟ್ಬಿಡ್ತಾರೆ. ಆದರೆ ಸಾಹಿತ್ಯ ಅಕಾಡೆಮಿಯಲ್ಲಿ ಹಂಗೆ ಕೊಡೋಕ್ಕಾಗಲ್ಲ. ಒಂದೇ ವೇದಿಕೆ ಮೇಲೆ ಗೌರವ ಪ್ರಶಸ್ತಿ ತಗೊಳ್ಳೋರ್ಗೆ ಐವತ್ತು ಸಾವಿರ ಕೊಡ್ತೀವಿ, ಪುಸ್ತಕ ಪ್ರಶಸ್ತಿ ಇಂಥವೆಲ್ಲ ಬರ್ತಾವೆ ಕೊಡ್ತೀವಲ್ಲ, ಅದಕ್ಕೆಲ್ಲ ಇಪ್ಪತ್ತೈದು ಸಾವಿರ ಕೊಡ್ತೀವಿ. ದತ್ತಿ ಪ್ರಶಸ್ತಿ ಒಳಗೆ ಏನಾದರೂ ಅವರು ಇಟ್ಟಿರುವ ಹಣದಲ್ಲಿ ಕಡಿಮೆ ಬಡ್ಡಿ ಬಂತು ಅಂದರೆ ಅಷ್ಟಕ್ಕೆ ಅಂತ ಹೇಳಿ ನಿಲ್ಲಿಸಿದ್ರೆ ಅವರಿಗೆ ಒಂದು ಸಮಾನವಾದಂಥ ಪ್ರೀತಿ ವಿಶ್ವಾಸ ತೋರಿಸದ ಹಾಗೆ ಆಗಿ ಹೋಗ್ಬೋದು. ಆಗ ಸಾಹಿತ್ಯ ಅಕಾಡೆಮಿಯೇ ಯಾವುದೋ ಉಳಿಸಿದ ದುಡ್ಡನ್ನು ಸೇರಿಸಿ ಅದನ್ನು ಇಪ್ಪತ್ತೈದು ಸಾವಿರ ಮಾಡಿಕೊಡೋದು. ಆದರೆ ಶಾಂತರಸರ ಈ ಗಜಲ್ ಪ್ರಕಾರಕ್ಕೆ ಪ್ರಶಸ್ತಿ ಕೊಡಬೇಕು ಅಂತೇಳಿ ಮುಕ್ತಾಯಕ್ಕನವರು ಶಾಂತರಸರ ಹೆಸರಿನಲ್ಲಿ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಎರಡು ಲಕ್ಷ ಕೊಟ್ಟಿದ್ದಾರೆ, ತೊಂದರೆ ಇಲ್ಲ. ಅವರ ಅಕಾಡೆಮಿ ಅಧ್ಯಕ್ಷರಾಗಿದ್ದವರು. ನನ್ನ ಆಸೆ ಏನು ಅಂದರೆ, ನಮ್ಮ ಅಕಾಡೆಮಿಯ ಸದಸ್ಯರೆಲ್ಲರೂ ಕೂಡ ಸೇರಿಸಿ, ತಮ್ಮ ಸಿದ್ದರಾಮ್ ಅಂಕಲ್ ಅವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಸ್ವಲ್ಪ ಕೊಡ್ತೀನಿ, ನೀವು ಸ್ವಲ್ಪ ಜಾಸ್ತಿ ಕೊಡಿ, ಅದು ಐದು ಲಕ್ಷಕ್ಕೆ ಮಾಡೋಣ. ಈಗ ತಾನೇ ನಮ್ಮ ಭಗತ್ ರಾಜ್ ಅವರು ಅವರು ಹೇಳ್ತಾ ಇದ್ರು, ನಾನು ಒಂದು ಚೆಕ್ ಕೊಡ್ತೀನಿ ತಗೊಂಡೋಗಿ ಅದಕ್ಕೆ ಸೇರಿಸಿ ಅಂತ. ಸೊ ಈ ಥರ ಯಾರ್ಯಾರು ಉದಾರಿಗಳು ಇದಾರೋ, ನಾವು ಅಕಾಡೆಮಿಯ ಎಲ್ಲ ಸದಸ್ಯರು, ಚಿಲ್ಕರಾಗಿರ್ಬೋದು, ನಾನಿರ್ಬೋದು, ನಾವೆಲ್ಲ ಅದಕ್ಕೆ ಐದು ಲಕ್ಷ ಕೂಡಿಸೋ ಕೂಡಿಸಿ ಅದನ್ನು ಒಂದು ಸರಿಯಾದಂಥ ಒಂದು ಇದನ್ನು ಮಾಡಿ ಅದಕ್ಕೆ ಪ್ರತಿ ವರ್ಷವೂ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರಶಸ್ತಿ ಬರೋ ಹಾಗೆ, ಗಜಲ್ ಕವಿಗೆ ಬರೋ ಹಾಗೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಆಗಿದೆ.
ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ವೆಂಕಟೇಶ್ ಬೇವಿನಬೆಂಚಿ ನಿರೂಪಿಸಿದರು. ಸಿಬಿ ಚಿಲ್ಕರಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲೆಯ ಹಿರಿಯ ಸಾಹಿತಿಗಳು ವೇದಿಕೆಯನ್ನು ಅಲಂಕರಿಸಿದ್ದರು. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಗೋಷ್ಠಿಗಳನ್ನು ಏರ್ಪಡಿಸಲಾಗಿತ್ತು.